ಜಾರಕೋಳಿ ಆಗಲಿ ಬಾಲಚಂದ್ರ ಜಾರಕೋಳಿ ಆಗಲಿ ಎಲ್ಲರಿಗೆ ಕೃತಜ್ಞತೆ ಹೇಳಿಕ್ಕೆ ಬಯಸ್ತೀನಿ ನನ್ನನ್ನು ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಆಯ್ಕೆ ಮಾಡಿದಕ್ಕಾಗಿ ಎಲ್ಲ ನಮ್ಮ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ನಿರ್ದೇಶಕರು ಮತ್ತು ಎಲ್ಲರಿಗೆ ಕರ್ತಜ್ಞತೆ ಸರಿಸ್ತಾ ಇದೀನಿ ಬ್ಯಾಂಕ್ ಅನ್ನು ಒಂದು ಒಳ್ಳೆ ತರದಿಂದ ನಡೆಸಿಕೊಂಡು ಹೋಗಿ ಉನ್ನತ ಮಟ್ಟಲಿಕ್ಕೆ ಹೋಗ್ಲಿಕ್ಕೆ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಹೋಗ್ತೀವಿ ಅಂತ ಹೇಳಿ ಬಯಸ್ತೀನಿ ಸೌದಿವರ ಮನೆಗೆ ಹೋಗಿರಲ್ಲ ಸರ್ ಏನು ಅವರು ನಾವು ಗೆಳಯರು ವಂದೆ ತಾಲೂಕದವರು ಸೌದಿವರ ಮನೆಗೆ ಹೋಗಿದ್ರು ಅಂದ್ರೆ ಇದೇನಾ ನಾವೆಲ್ಲ ಗೆಳಯರಿದ್ದೀವಿ ಅಲ್ಲ ಏನಾದ್ರೂ ಇಲ್ಲಿ ಎಲ್ಲರೂ ಕೂಡಿ 나ಳಿನ ದಿನಮಾನದಲ್ಲಿ ಎಲ್ಲಾರು ಒಟ್ಟಿಗಾಗಿ ಈ ಬ್ಯಾಂಕಿನ ಏಳಿಗೆಗಾಗಿ ಪ್ರಯತ್ನ ಮಾಡ್ತೀವಿ ಇಲ್ಲಿ ಪಕ್ಷ ಪಂಗಡ ಜಾತಿ ಮತ ಪಂಥ ಬರದಲ್ಲ ಏನೇ ನಮ್ಮಲ್ಲಿ ಒಳ್ಳೆಯ ಮನಸ್ಸಿನ ತಂದ್ರಗಳು ಇದ್ದ ನಾನು ಈ ಬ್ಯಾಂಕಿನಲ್ಲಿ ಎಲ್ಲರ ಜೊತೆ ಇರುವ ನಾನು ಈಗ ವಯಸ್ಲೇ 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 ಏ ಎಲ್ಲಾರ್ರಾಜ್ ಒಳ ಇದ್ರೂ ಎಲ್ಲಾರು ಸರಿಪಡಿಸಿ ಯಾಕಂದ್ರೆ ಎಲ್ಲರಿಗೂ ಪ್ರೀತಿಯಿಂದ ಭೀ ಹೇಳಕ್ ಬರ್ತೈತಿ ಬೇದು ಹೇಳುವಂತ ಹಾಕಿ ನನಗೈತಿ ಅದ್ರ ಮುಂದಿನ ದಿನ ಮಾಡಿ ತೋರಿಸ್ತೀನಿ ಒಂದೇ ಜಿಲ್ಲಾ ಎಲ್ಲಾ ಒಂದೇ ಮಾಡಿ ತೋರಿಸಿ ಈ ಬ್ಯಾಂಕ್ ಅನ್ನ ಇಡೀ ರಾಜ್ಯದಲ್ಲಿ ಒಂದೇ ಬ್ಯಾಂಕ್ ಅಂತೇಳಿ मार लिख के प्रयत्न मारते हैं थैंक यू गणेश